ಬಂದಿರುವಂತದ್ದು. DK Shivakumar ಈಗ ಪತ್ರಕರ್ತರನ್ನು ಉದ್ದೇಶಿಸಿ ಮಾತಾಡ್ತಾ ಇದ್ದಾರೆ. ಅಂತೂ ಇಂತೂ ಕನಕಪುರ ಬಂಡೆ ರಿಲೀಸ್ ಆಗಿರುವಂತದ್ದು, ಬನ್ನಿ ನೋಡೋಣ.
ಮಹೇಶ್ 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 ಕನೆಕ್ಟ್ ಆಯ್ತಾ? ಕನೆಕ್ಟ್ ಆಯ್ತಾ?
ಆಯ್ತು ಆಯ್ತು ಆಯ್ತು. The Honorable High Court of Karnataka
ಮಾಡಿದೆ ಮಾಡಿದೆ. ಮಹೇಶ್ ಮಹೇಶ್ ಆನ್ ಮಾಡಿ.
Honorable High Court of Delhi has granted me bail. So with all your good wishes and all the wishes from all my party men, workers, leaders across the country, those who have prayed for me, fought for me, I have been back, and I would like to thank all of you for your kind support. I'll speak to you later tomorrow. Kannada ಬೇಕಾ? ನೋಡ್ರಿ, ನಿಲ್ಸಿದ್ರೆ ಮಾತಾಡ್ತೀನಿ, ಡೈರೆಕ್ಟ್ ಬಿಡಿ, ಸುಮ್ಮನೆ ಇರ್ರೆ. ದೆಹಲಿಯ ಉಚ್ಚ ನ್ಯಾಯಾಲಯ ನನಗೆ ಇವತ್ತು ಬೇಲ್ ಕೊಟ್ಟು ಹೊರಗಡೆ ಕರ್ಕೊಂಡು ಬಂದಿದ್ದಾರೆ. ಫಸ್ಟ್ ಅವ್ರಿಗೊಂದು ದೊಡ್ಡ ನನ್ನ ನಮಸ್ಕಾರ. ಯಾರು ನನ್ನ ಪ್ರೀತಿ ಮಾಡಿ ನನಗೋಸ್ಕರ ರಸ್ತೆಗಿಳಿದು ಹೋರಾಟ ಮಾಡಿ, ನನಗೋಸ್ಕರ ಪೂಜೆ ಮಾಡಿ, ದೇವ್ರಿಗೆ ಕೇಳ್ಕೊಂಡು ನನಗೋಸ್ಕರ ಹೋರಾಟ ಮಾಡಿ ರಸ್ತೆಗಿಳಿದು ನನ್ನ ಪಕ್ಷ, ನನ್ನ ಕಾರ್ಯಕರ್ತರು, ನನ್ನ ಸ್ನೇಹಿತರು, ನನ್ನ ಬಂಧುಗಳು, ನನ್ನ ಹಿತೈಷಿಗಳು, ನಾಯಕರುಗಳು, ಅನೇಕ ವಿರೋಧ ಪಕ್ಷದ ಮುಖಂಡರುಗಳು ಎಲ್ಲ ಕೂಡ, ಧುರೀಣರೆಲ್ಲ ಕೂಡ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ನನಗೋಸ್ಕರ ಹೋರಾಟ ಮಾಡಿದ್ದಾರೆ. ಅವ್ರ ಜೊತೆಗೆ ಮುಖ್ಯವಾಗಿ ದೆಹಲಿಲಿ ಮತ್ತು ಬೆಂಗಳೂರಿನಲ್ಲಿ ವಾದ ಮಂಡಿಸಿದಂಥ ನನ್ನ ವಕೀಲರಿಗೆ, ನನ್ನ ಸ್ನೇಹಿತಗಳಿಗೆ, ನನ್ನಿಂದ ಬಹಳ ಜನ ನೊಂದ್ಕೊಂಡಿದ್ದಾರೆ, ಬೆಂದಿದ್ದಾರೆ, ಹತ್ತಿದ್ದಾರೆ, ಖುಷಿ ಪಟ್ಟಿದ್ದಾರೆ, ಸಂತೋಷ ಪಟ್ಟಿದ್ದಾರೆ. ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಮಿಕ್ಕಿದ ವಿಚಾರ ನಾಳೆ ನನ್ನ ವಕೀಲರನ್ನೆಲ್ಲ ನಾನು ಭೇಟಿ ಮಾಡಬೇಕಾಗಿದೆ. ಅದಾದ ಮೇಲೆ ಏನಾದ್ರು ಇದ್ರೆ ಮಾತಾಡ್ತೀನಿ.
Shivakumar ಹೇಳಿದಂಥ ಮಾತುಗಳು. DK Shivakumar ಖದರ್ ಕಡಿಮೆ ಆಗಿಲ್ಲ, ನೋಡೋದ್ರಲ್ಲೇ ಗೊತ್ತಾಗುತ್ತೆ. ಯಾಕಂದರೆ ಅವ್ರು ಬಂದ ತಕ್ಷಣ ಅವ್ರು ಮಾತಾಡಿದಂಥ ರೀತಿ, ಅವರು ಕ್ಯಾಮ್ರಾ ಎದುರಿಸಿದಂಥ ರೀತಿ ನೋಡಿದಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ದೇನು ಅಂತಂದರೆ, ನನಗೆ ಯಾರ್ಯಾರು ಇಲ್ಲಿ ತನಕ ಸಪೋರ್ಟ್ ಮಾಡಿದ್ರು, ಯಾರ್ಯಾರು ನನ್ನ ಪರವಾಗಿ ಪ್ರತಿಭಟನೆ ಮಾಡಿದ್ರು, ಹೋರಾಟಕ್ಕಿಳಿದಿದ್ರು, ಜೊತೆಗೆ ಯಾರ್ಯಾರು ವಾದ ಮಾಡಿಸಿದರು, ಅವರೆಲ್ಲರಿಗೂ ಕೂಡ ನನ್ನ ದೊಡ್ಡ ನಮಸ್ಕಾರ ಅನ್ನುವಂಥದ್ದು. ಜೊತೆಗೇನು ಅಂತಂದರೆ, ಈ Delhi ಉಚ್ಚ ನ್ಯಾಯಾಲಯ ಏನಿವತ್ತು ಕೈ ಹಿಡಿದಿದೆ, ನನಗೆ ಜಾಮೀನು ಮಂಜೂರು ಮಾಡಿದೆ, ಆ ಜಾಮೀನು ಮಂಜೂರು ಮಾಡಿದಂಥ ನ್ಯಾಯಾಲಯಕ್ಕೂ ಕೂಡ ನನ್ನ ನಮಸ್ಕಾರ ಅನ್ನುವಂಥ ಮಾತನ್ನು ಹೇಳಿದರು. ಇವತ್ತು ನಾನು ಅಷ್ಟು ಮಾತಾಡಲ್ಲ ನಾನು, ಆದರೆ ಖಂಡಿತವಾಗಲೂ ನಾಳೆ ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ತೀನಿ ಅನ್ನುವಂಥದ್ದು. ಅಂದರೆ DK Shivakumar ನಾಳೆ ಮಾತನಾಡುವವರಿದ್ದಾರೆ. ಏನೇನು ಮಾತಾಡಬಹುದು? DK Shivakumar ಅವರ ಖದರ್ ಇದೇ ರೀತಿ ಇರುತ್ತಾ ಅಥವಾ ಏನಾದರೂ ಸ್ವಲ್ಪ ಟೋನ್ ಟೆನ್ಯೂರ್ ಏನಾದರೂ ಬದಲಾಗುತ್ತಾ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಸಂಗತಿ ಇದೆ. ಯಾಕಂದರೆ ಹಿಂದೂ ಕೂಡ ಅವ್ರು ಅದೇ ಮಾತನ್ನು ಹೇಳಿದರು, ನಾನು ಹೊರಗಡೆ ಬಂದಾದ್ಮೇಲೆ ಒಬ್ಬೊಬ್ಬರದನ್ನು ಜಾತಕ ಬಿಚ್ಚಿಡ್ತೀನಿ ಅನ್ನುವಂಥ ಮಾತು. ಹಾಗಾದರೆ ಯಾರ್ಯಾರ ವಿಷಯಗಳು ಹೊರಗಡೆ ಬರ್ಬೋದು ನಾಳೆ ನೋಡೋಣ. ಅಂತೂ ಇಂತೂ DK Shivakumar ಜೈಲಿನಿಂದ ಹೊರಗಡೆಗೆ ಬಂದರು. ಇಲ್ಲಿ ತನಕ ಸರಿಸುಮಾರು ಹೆಚ್ಚು ಕಡಿಮೆ ಹತ್ತತ್ರ 2 ತಿಂಗಳುಗಳ ಕಾಲ ಅನುಭವಿಸಿದಂಥ ಯಾತನೆ, 48 ದಿನಗಳ ಈ ಸೆರೆವಾಸ ಅನ್ನುವಂಥದ್ದು ಕೊನೆಗೂ ಅಂತ್ಯವಾಯಿತು. ಹಬ್ಬಕ್ಕೂ ಮೊದಲೇ ದೀಪಾವಳಿ ಸಂತಸ ಬಂದಿದೆ. ಈ ತಿಹಾರ್ ಜೈಲಿನಿಂದ ಬಂಡೆ ಹೊರಗಡೆ ಬಂದು ಈಗ ಮಾತಾಡಿದಂಥ ರೀತಿಯನ್ನ ನೋಡಿದ್ರಿ.
Sir English में, sir English, sir English में।